dk shivakumar ವಿರುದ್ಧ ಕಾಂಗ್ರೆಸ್ನ ದಲಿತ ನಾಯಕರು ಆಕ್ರೋಶವನ್ನ ಹೊರಗಾಕಿದ್ದಾರೆ. ಡಿಕೆಶಿ ವಿರುದ್ಧ ಕೊತ ಕೊತ ಅಂತಿದ್ದಾರೆ SC/ST ನಾಯಕರು. ಡಿನ್ನರ್ ಸಭೆಯನ್ನ ಮುಂದೂಡಲು ಡಿಕೆಶಿನೇ ಕಾರಣ ಎನ್ನುವಂತಹ ಸುದ್ದಿ. ಯಾಕೆ ನಾವು ಪ್ರತ್ಯೇಕ ಸಭೆಯನ್ನ ನಡೆಸಿದ್ರೆ ಅವರಿಗೇನು ಸಮಸ್ಯೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಯಲ್ಲಿ ಅವರ ಸಮುದಾಯದ ಚಲುವರಾಯಸ್ವಾಮಿ ಸಭೆಯನ್ನ ನಡೆಸ್ತಾರೆ. ಒಕ್ಕಲಿಗ ಮಂತ್ರಿಗಳ ಪ್ರತ್ಯೇಕ ಸಭೆಯನ್ನ ನಡೆಸಲು ಅವಕಾಶ ಇದೆ, ನಮಗೂ ಮಾತ್ರ ಸಭೆಯನ್ನ ನಡೆಸಲು ಅವಕಾಶ ಯಾಕಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಯಿತು ನೋಡಿ ಡಿಕೆಶಿ ಅವರ ನಡೆ. ಇನ್ನು ಕೆಲವರಿಂದ ಹೈಕಮಾಂಡ್ ವಿರುದ್ಧವೂ ಕೂಡ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಡಿಕೆಶಿ ಮಾತನ್ನ ಕೇಳಿ ತಾರತಮ್ಯವನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೇಳ್ತಿದ್ದಾರೆ. ಅಧ್ಯಕ್ಷರಾದ ಮಾತ್ರಕ್ಕೆ ಎಲ್ಲವೂ ಅವರು ಹೇಳಿದ್ದೇ ಕೇಳಬೇಕಾ? ಪಕ್ಷದಲ್ಲಿ ಒಂದು ಸಭೆಯನ್ನ ನಡೆಸೋದಕ್ಕೂ ಕೂಡ ಅನುಮತಿಯನ್ನ ನಾವು ಕೇಳಬೇಕಾ ಅಂತ ಅವರೀಗ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ಚಲುವರಾಯಸ್ವಾಮಿ ಅವರು ಯಾರ ಅನುಮತಿಯನ್ನ ಕೇಳಿ ಸಭೆಯನ್ನ ನಡೆಸಿದ್ರು? ಚಲುವರಾಯಸ್ವಾಮಿಗೆ ಸಭೆ ನಡೆಸಲು ಅನುಮತಿಯನ್ನ ಕೊಟ್ಟವರು ಯಾರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಾಂಗ್ರೆಸ್ನಲ್ಲಿನ ತಾರತಮ್ಯ ಧೋರಣೆಗೆ ತೀವ್ರ ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ಕೈಪಾಳ್ಯದಲ್ಲಿ ಸದ್ಯ ರಾಜಕೀಯ ಅಲ್ಲೋಲ ಕಲ್ಲೋಲವೇ ಎದ್ದಂತೆ ಕಾಣಿಸ್ತಾ ಇದೆ. ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಅಹಿಂದ ವರ್ಗದ ಸಚಿವರು ಸೇರಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಿನ್ನರ್ ಮೀಟಿಂಗ್ ಅಲ್ಲಿ ಪಾಲ್ಗೊಂಡಿದ್ರು. ಆ ಹೊತ್ತಿನಲ್ಲೇ dcm dk shivakumar ಅವರು ವಿದೇಶಕ್ಕೆ ತೆರಳಿದ್ರು. ಅದಾದ ಮೇಲೆ ಕಂಪ್ಲೀಟ್ ರಾಜಕೀಯ ವಲಯದಲ್ಲಿ ಕೊತ ಕೊತ ಅಂತ ಕಾಂಗ್ರೆಸ್ನಲ್ಲೇ ಹೊತ್ತಿ ಉರಿದಿತ್ತು. ಅದರ ಬೆನ್ನಲ್ಲೇ ಗೃಹ ಸಚಿವರಾಗಿರುವಂತಹ dr g parameshwar ಅವರ ನಿವಾಸದಲ್ಲಿ ದಲಿತ ನಾಯಕರು ಮತ್ತು ಸಚಿವರನ್ನ ಡಿನ್ನರ್ ಮೀಟಿಂಗ್ಗೆ ಸಭೆಗೆ ಕರೆಯಲಾಗಿತ್ತು. ಆದ್ರೆ ಇದಕ್ಕೆ dk shivakumar ಅವರ ಮೂಲಕವಾಗಿ ಕಾಂಗ್ರೆಸ್ ಮಧ್ಯ ಪ್ರವೇಶಿಸಿ ಈ ಡಿನ್ನರ್ ಮೀಟಿಂಗ್ಗೆ ಬ್ರೇಕ್ ಅನ್ನ ಹಾಕಿದ್ರು. ಇದೇ ವಿಚಾರ ನೋಡಿ ಈಗ ಅಸಮಾಧಾನಗಳಿಗೆ ಕಾರಣ ಆಗಿಬಿಟ್ಟಿದೆ. dk shivakumar ಅವರ ವಿರುದ್ಧ ಕಾಂಗ್ರೆಸ್ನ ದಲಿತ ನಾಯಕರು ಈಗ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಕೊತ ಕೊತ ಅಂತಿದ್ದಾರೆ SC/ST ನಾಯಕರು.
ಡಿನ್ನರ್ ಸಭೆಯನ್ನ ಮುಂದೂಡಲು ಡಿಕೆಶಿನೇ ಕಾರಣ ಅನ್ನುವಂತ ಸುದ್ದಿ ಹರಿದಾಡ್ತಿದೆ. ಈಗ ನಾವ್ ಯಾಕೆ ಪ್ರತ್ಯೇಕ ಸಭೆಯನ್ನ ನಡೆಸಿದ್ರೆ ನಿಮಗೇನು ಸಮಸ್ಯೆ ಅಂದ್ರೆ, ಅವರ ಸಮುದಾಯದವರು ಚಲುವರಾಯಸ್ವಾಮಿಯವರು ಸಭೆಯನ್ನ ನಡೆಸ್ತಾರೆ. ಒಕ್ಕಲಿಗ ಮಂತ್ರಿಗಳ ಜೊತೆ ಪ್ರತ್ಯೇಕ ಸಭೆಯನ್ನ ನಡೆಸೋದಕ್ಕೆ ಅವಕಾಶ ಇದೆ. ಆದ್ರೆ ಎಸ್ ಸಿ ಎಸ್ ಟಿ ಸಮುದಾಯದ ನಾಯಕರು ಮೀಟಿಂಗ್ ಅನ್ನ ಮಾಡ್ತಾರೆ ಅಂತಂದ್ರೆ ಯಾಕೆ ಅನುಮತಿಯನ್ನ ಕೊಡ್ತಾ ಇಲ್ಲ ಅಂತ ಕಾಂಗ್ರೆಸ್ ವಲಯದಲ್ಲಿ ಭಾರಿ ಚರ್ಚೆ ಆಗಿಬಿಟ್ಟಿದೆ. ಅದರಲ್ಲೂ dk shivakumar ಅವರ ನಡೆ ಮೇಲೆ ಈಗ ಅಸಮಾಧಾನಗಳನ್ನ ಹೊರಗಾಕ್ತಿದ್ದಾರೆ. ಕೇವಲ dk shivakumar ಅಷ್ಟೇ ಅಲ್ಲ, ಇನ್ನು ಕೆಲವರಿಂದ ಹೈಕಮಾಂಡ್ ವಿರುದ್ಧವೂ ಕೂಡ ಈಗ ಆಕ್ರೋಶದ ಮಾತುಗಳು ಕೇಳಿಬರ್ತಿದೆ. ಡಿಕೆಶಿ ಮಾತನ್ನ ಕೇಳಿ ತಾರತಮ್ಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂದ್ರೆ, ಕೆಪಿಸಿಸಿ ಅಧ್ಯಕ್ಷರು dk shivakumar ಅವರು ಅಧ್ಯಕ್ಷರಾದ ಮಾತ್ರಕ್ಕೆ ಎಲ್ಲವೂ ಅವ್ರು ಹೇಳ್ದಾಗೆ ನಡಿಬೇಕಾ? ಪಕ್ಷದಲ್ಲಿ ಒಂದು ಸಭೆ ನಡೆಸಬೇಕು ಅಂತಂದ್ರೂ ಕೂಡ ಅನುಮತಿಯನ್ನ ಕೇಳಬೇಕಾ? ಹಾಗಾದ್ರೆ ಚಲುವರಾಯಸ್ವಾಮಿ ಯಾರ ಅನುಮತಿಯನ್ನ ಕೇಳಿ ಸಭೆಯನ್ನ ನಡೆಸಿದ್ದಾರೆ? ಚಲುವರಾಯಸ್ವಾಮಿ ಸಭೆಯನ್ನ ನಡೆಸಲು ಅನುಮತಿಯನ್ನ ಯಾರು ಕೊಟ್ಟಿದ್ದಾರೆ? ಕಾಂಗ್ರೆಸ್ನಲ್ಲಿ ತಾರತಮ್ಯ ಆಗ್ತಾ ಇದೆ. ಈ ಧೋರಣೆಗೆ ತೀವ್ರ ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ ದಲಿತ ನಾಯಕರು.